Hi friends, ಇದು ಲಕ್ಷ್ಮಣ ಫಲ, ಅಪರೂಪದ ಹಣ್ಣು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಫ್ರೂಟ್ ಶಾಪ್ಗಳಲ್ಲಿ ಅಷ್ಟಾಗಿ ಸಿಗೋದಿಲ್ಲ. ಕ್ಯಾನ್ಸರ್ಗೆ ಮದ್ದಿಲ್ಲ ಅಂತಾರೆ, ಆದರೆ ಈ ಹಣ್ಣು ಕ್ಯಾನ್ಸರ್ ಕಾಯಿಲೆನ ಕಡಿಮೆ ಮಾಡುತ್ತೆ. ಇದನ್ನು ಕ್ಯಾನ್ಸರ್ ಫ್ರೂಟ್ ಅಂತಲೂ ಕರೀತಾರೆ. ಇದರ ಎಲೆಗಳನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ಕಾಯಿಲೆ ಕಡಿಮೆಯಾಗುತ್ತೆ. ಈ ಹಣ್ಣು ನೋಡೋದಕ್ಕೆ ಸೀತಾಫಲದಂತೆ ಇದ್ದರೂ ಟೇಸ್ಟ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿ ಸ್ವಲ್ಪ ಸಿಹಿಯಾಗಿರುತ್ತೆ. ಇದರಲ್ಲಿ ಬೀಜನೂ ಕಡಿಮೆ ಇರುತ್ತೆ. ಈ ಹಣ್ಣಿನಿಂದ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಜ್ಯೂಸ್ ಹೇಗೆ ಮಾಡೋದಂತ ನೋಡೋಣ. ನಾನು ಅರ್ಧ ಹಣ್ಣನ್ನು ತಗೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸ್ ಜ್ಯೂಸನ್ನು ಮಾಡ್ಬೋದು. ಇದರ ಬೀಜಗಳನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಒಂದು ಟೀ ಗ್ಲಾಸಷ್ಟು ತಣ್ಣಗಿರುವ ಹಾಲನ್ನು ಸೇರಿಸಬೇಕು. ಹಾಲು ಇಷ್ಟ ಇಲ್ಲದಿದ್ದರೆ ನೀರನ್ನು ಹಾಕ್ಕೋಬೋದು. ಎರಡು ಸ್ಪೂನ್ ಸಕ್ಕರೆಯನ್ನು ಹಾಕ್ಕೋಬೇಕು. ಶುಗರ್ ಇರೋರು ಸಕ್ಕರೆನ ಸ್ಕಿಪ್ ಮಾಡಿ ಜ್ಯೂಸ್ ಮಾಡಿ ಕುಡಿಬೋದು. ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಬೇಕು. ಜ್ಯೂಸ್ ರೆಡಿಯಾಗಿದೆ. ಕ್ಯಾನ್ಸರ್ ಕಾಯಿಲೆ ಇರುವವರು ಖಾಲಿ ಹೊಟ್ಟೆಯಲ್ಲಿ ಈ ಹಣ್ಣನ್ನು ತಿಂದರೆ ಬೇಗ ಕಾಯಿಲೆ ಕಡಿಮೆಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.